ಒಳಗೆ ಇವರು ಪಾಕಿಸ್ತಾನ ವಿಚಾರ ಬಳಸ್ತಂತ ಹೇಳಿದ್ರಿ, ಮೊನ್ನೆ ಹೇಳ್ತಿದ್ರಿ, ಅದು ಮತ್ತೆ ಬರ್ತಲ್ಲ ಸರ್ ಅಂತ ಇವತ್ತು.
ನಾನು ಹೇಳಿದ್ನಲ್ಲ ಸರ್, ನಾನು ಏನೇನು ಭವಿಷ್ಯ ಹೇಳೀನಿ ಅದೇ ಆಗ್ತಾ ಇದೆ. ಚುನಾವಣೆ ಬಂದ್ಗಳನ್ನೇ ನೆನಪಾಗದ ಪಾಕಿಸ್ತಾನ, ಚುನಾವಣೆ ಬಂದ್ಗಳನ್ನೇ ನೆನಪಾಗದ ರಾಮ, ಚುನಾವಣೆ ಬಂದ್ಗಳನ್ನೇ ನೆನಪಾಗದ ಆಂಜನೇಯ.
ಅಲ್ಲ, ನೀವು ಅನುಮತಿ
ಚುನಾವಣೆ ಮುಗಿದ ಮೇಲೆ ರಾಮನ ಇರಂಗಿಲ್ಲ, ಆಂಜನೇಯ ಇರಂಗಿಲ್ಲ, ಪಾಕಿಸ್ತಾನ ಇರಂಗಿಲ್ಲ. ಅವಾಗ ಇವ್ರ ಆಟ ಬಿ ಜೆ ಪಿ ಆಟ ಇರ್ತಾರೆ
ಅಲ್ಲ ಸರ್, ಈಗ ಅಧಿವೇ ವಿಧಾನಸಭೆಯಲ್ಲಿ ಈ ರೀತಿ ಪಾಕಿಸ್ತಾನಕ್ಕೆ ಘೋಷಣೆ ಕೂಗಿ
ಸರ್. ಈಗ ಯಾ ಅದು ಅಂದಿದ್ದು ಮೊದಲನೇ ದೊಡ್ಡ ತಪ್ಪು. ಅದನ್ನು ನಾವು ಯಾವಾಗಲೂ ಪಾಲನೆ ಪೋಷಣೆ ಮಾಡೋರಲ್ಲ. ನಾವು ಫಸ್ಟ್ ಮೊದಲಿಗೆ ತಪ್ಪು ಅಂದ್ರೆ ಅವ್ರ ಮೇಲೆ ಶಿಕ್ಷೆ ಮಾಡ್ತೀವಿ. ಯಾರಿದ್ದಾರೆ ಅವ್ರ ಮೇಲೆ ಶಿಕ್ಷೆ ಮಾಡೋಂಥ ಕೆಲಸ ಮಾಡೇ ಮಾಡ್ತೀವಿ. ಇವರು ದೇಶಭಕ್ತಿ ಬಿ ಜೆ ಪಿ ನಮಗೆ ಹೇಳ್ಬೇಕಾ? ದೇಶದ ಸಲಾಗ ಇವ್ರೇನು ಹೋರಾಟ ಮಾಡ್ಯಾರ? ಏನು ಸ್ವತಂತ್ರಕ್ಕೆ ಹೋರಾಟ ಮಾಡಿದ್ರೆ ಯಾರ ನಾಯಕರದಾರ? ಇಲ್ಲ ಅಲ್ಲ.
ಅಲ್ಲ, ಯಾರೇ ಕಾ
ಸ್ವತಂತ್ರಕ್ಕೆ ಸ್ವತಂತ್ರಕ್ಕೆ ಹೋರಾಟವನ್ನು ಮಾಡಿದರೆ ಯಾರಾದರೂ ಇದ್ದರೆ ಅದು ಭಾರತೀಯ ಜನತಾ ಪಕ್ಷದಾಗ ಒಬ್ಬನೂ ಇಲ್ಲ, ಕಾಂಗ್ರೆಸ್ದಾಗ ಮಾತ್ರ ಇರೋದು. ಇವರು ಸ್ವ ಈಗ ದೇಶಭಕ್ತಿ, ಅದು ದೇಶಭಕ್ತಿ ಫಸ್ಟ್ ಮೊದಲು ದೇಶ, ಆಮೇಲೆ ಪಕ್ಷ. ಇವ್ರದ್ದು ಏನಾಗಿದೆ ಅಂದರೆ ಮೊದಲು ಪಕ್ಷ, ದೇಶನೂ ಇಲ್ಲ ಮೋದಿ ಇವ್ರಿಗೆ. ಇವ್ರ ಬಾಯಿ ಮಾತು ಎತ್ತಿದ್ರೆ ಏನಂತ ಹೇಳ್ತಾರ? ಮೋದಿ ನೋಡಿ ಓಟ್ ಹಾಕ್ರಿ. ಮೋದಿ ಏನು ಸಾಧನೆ ಮಾಡಿದಾರ? ಮೋದಿಯವ್ರ ಸಾಧನೆ ಒಂದು ಹೇಳಿ. ನಾವು ಮಾಡಿದ ಯೋಜನೆ ನಿರ್ಮಲ ಭಾರತ ಹೋಗಿ ಸ್ವಚ್ಛ ಭಾರತ ಆತು. ನಾವು ಮಾಡಿದ ಯೋಜನೆ ಅದು ಯು ಪಿ ಎ ಸರ್ಕಾರದಾಗ ಆದಂಥ ಯೋಜನೆ. ಬೇಟಿ ಪಡಾವ್ ಬೇಟಿ ಬಚಾವ್, ಬೇಟಿನೂ ನಮ್ಮದ, ಆಕೆ ಮಗಳನ್ನು ರಕ್ಷಣೆ ಮಾಡೋದು ನಾವ, ಹೆಸರು ಮಾತ್ರ ಕೇಂದ್ರ ಸರ್ಕಾರದ.